ರಸ್ತೆ ವೇಗ ನಿಯಂತ್ರಣ ಅಳವಡಿಸುವಂತೆ ರಾಮನಹಳ್ಳಿ ಗ್ರಾಮಸ್ಥರ ಮನವಿ.
Chikmagalur ಲಿಮಿಟು.
ಮೇಡಮ್. ಹೌದು ಮೇಡಮ್, ಶಾಲಾ ಮಕ್ಕಳು ಇದೆ ಮತ್ತು ರೋಗಿಗಳು ದಾಟಕ್ಕೆ ಆಗ್ತಾ ಇಲ್ಲ ಮೇಡಮ್. ವಯೋವೃದ್ಧರಿಗೆಲ್ಲ ತುಂಬ ಅಪಾಯಕಾರಿ.
ಗಿರಿ ಭಾಗಗಳಿಗೆ ತೆರಳುತ್ತಿರುವ ಪ್ರವಾಸಿಗರ ಅತಿ ವೇಗ ಚಾಲನೆಯಿಂದ ಬಹಳಷ್ಟು ಅಪಘಾತಗಳು ಸಂಭವಿಸುತ್ತಿದ್ದು, ರಾಮನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಹಂಪ್ಗಳನ್ನು ಅಳವಡಿಸಬೇಕೆಂದು ರಾಮನಹಳ್ಳಿ ಗ್ರಾಮಸ್ಥರು ಜಿಲ್ಲಾಡಳಿತವನ್ನು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರು.
ಬಸ್ ನಿಲ್ದಾಣ ಇದೆಯಲ್ಲ ಮೇಡಮ್, ರಾಮನಹಳ್ಳಿ ಪೊಲೀಸ್ ಕ್ವಾರ್ಟರ್ಸ್ ಹಿಂಭಾಗ, ಅಲ್ಲಿ ಶನಿವಾರ ಭಾನುವಾರ ಅಂದರೆ ಇಡೀ ವಾರ ಎಲ್ಲ ಸಿಕ್ಕಾಪಟ್ಟೆ ವಾಹನಗಳು ಹೋಗುತ್ತೆ, ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ ಮೇಡಮ್. ಅಲ್ಲಿ ಒಂದು ಹಂಪ್ ಹಾಕೊಡಿ ಅಂತ ಕೇಳ್ತಾ ಇದ್ವಿ. ಮತ್ತು ವಾಹನದ ವೇಗದ ಮಿತಿಗೆ ಒಂದು ನಾಮಫಲಕ ಹಾಕೊಡಿ ಅಂತ ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ ಮೇಡಮ್. ದಿನಾಲೂ ಒಂದು 4-5 ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ.
ಆಕ್ಸಿಡೆಂಟು ಸ್ಪಾಟ್ death ಆಗ್ಬಿಟ್ಟಿದೆ.
ಮೇಡಮ್, ಅದೇ ರೋಡ್ ಮುಂದುವರೆದ್ರೆ ಬೇಕರಿ ಸರ್ಕಲ್ ಅಲ್ಲಿ ಕೂಡ ದಿನಾನು ಒಂದು 3-4 ಆಕ್ಸಿಡೆಂಟ್ ಆಗಿ ಕೇಸ್ ಆಗ್ತದೆ. ಅಲ್ಲಿ death ಕೂಡ ಆಗಿದೆ.
ಭುವನೇಂದ್ರ
ಭುವನೇಂದ್ರ ಸ್ಕೂಲ್ ಇದೆ, ಅಲ್ಲಿ ದೇವಸ್ಥಾನ ಇದೆ.
ಸ್ಕೂಲ್ ಕರೆಕ್ಟ್.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ ಅವರು ಮಾತನಾಡಿ, ಗಿರಿ ಭಾಗಗಳಿಗೆ ಮಲ್ಲೇನಹಳ್ಳಿ, ತರೀಕೆರೆ, ಲಿಂಗದಹಳ್ಳಿ ಊರುಗಳಿಗೆ ಸಾಗುವ ಪ್ರಮುಖ ರಸ್ತೆಯ ರಾಮನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಹಲವು ಶಾಲಾ ಕಾಲೇಜು, ಹಾಸ್ಟೆಲ್, ಪೋಸ್ಟ್ ಆಫೀಸ್ಗಳಿದ್ದು ವಯೋವೃದ್ಧರು, ವಿದ್ಯಾರ್ಥಿಗಳು ರಸ್ತೆಯಲ್ಲಿ ಸಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೊರಭಾಗಗಳಿಂದ ಬರುವ ವಾಹನ ಸವಾರರು ನಗರ ಪ್ರದೇಶ ಹಾದು ಹೋಗುವಾಗ ಅತಿ ಹೆಚ್ಚು ವೇಗದಿಂದ ವಾಹನ ಚಲಾಯಿಸುತ್ತಿದ್ದು ಬಹಳಷ್ಟು ಅಪಘಾತಗಳು ಸಂಭವಿಸುತ್ತಿರುತ್ತದೆ. ಆದ್ದರಿಂದ ಇಲ್ಲಿ ಹಂಪ್ ಹಾಗೂ ವೇಗ ನಿಯಂತ್ರಣ ಫಲಕಗಳನ್ನು ಅಳವಡಿಸಬೇಕೆಂದು ಒತ್ತಾಯಿಸಿದರು.
ನಮ್ಮ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಜಾಸ್ತಿ ಆಗಿ ವಾಹನಗಳ ದಟ್ಟಣೆ ಜಾಸ್ತಿ ಆಗಿದೆ. ಈಗಾಗಲೇ ನಮ್ಮಲ್ಲಿ ಶಾಲಾ ಮಕ್ಕಳು ಮತ್ತು ವಯಸ್ಸಿಗರಿಗೆ ರೋಡಿಂದ ರೋಡಿಗೆ ದಾಟಾಡೋಕ್ಕೆ ಆ ಕಡೆಯಿಂದ ಒಂದು ಎರಡು ಚಕ್ರದ ವಾಹನ ಬಂದರೆ ಈ ಕಡೆ ನಾಲ್ಕು ಚಕ್ರದ ವಾಹನ ಸ್ಪೀಡಲ್ಲಿ ಇರ್ತಾರೆ. ಯಾವಾಗ ಎಲ್ಲಿ ಆಕ್ಸಿಡೆಂಟ್ ಆಗಿ ಮೊನ್ನೆನೂ ಒಂದು ಆಕ್ಸಿಡೆಂಟ್ ಆಗಿ ತೀರ್ ಹೋಗಿದ್ದಾರೆ. ಹೀಗೆ ದಿನನಿತ್ಯ ಸಾವುಗಳನ್ನು ಅನುಭವಿಸೋ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಆದ್ದರಿಂದ ಅಲ್ಲಿ ರಾಮನಹಳ್ಳಿ ಮತ್ತು ಭುವನ ಶಾಲಾ ಕಾಲೇಜ್ ಹತ್ರ ಒಂದು ಹಂಪುಗಳನ್ನು ಹಾಕಿದರೆ ಅವರು ವೇಗದ ಮಿತಿ ಒಂದು ನಿಯಂತ್ರಿಸಿ ಆ ವೇಗ ಮಿತಿಯಲ್ಲಿ ಯಾವಾಗ ಯಾವ ಆಕ್ಸಿಡೆಂಟ್ಗಳು ಆಗಲ್ಲ. ಇಲ್ಲ ಅಂದರೆ ದಿನ ಬೆಳಕಾದ್ರೆ ಇವೇ ಆಗುತ್ತೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಕೂಡಲೇ ಮನವಿ ಕೊಟ್ಟು ಅವರು ಈಗಾಗಲೇ ನಾನು ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟು ಅದನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವು ಏನಾರು ವ್ಯವಸ್ಥೆ ಮಾಡಿದವ್ರೆ ಈ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಹಾಗಾಗಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಗಮನ ತಂದಿದ್ದೀವಿ.
ಮನವಿ ನೀಡುವ ಸಂದರ್ಭದಲ್ಲಿ ಕನ್ನಡ ಸೇನೆ ನಗರಾಧ್ಯಕ್ಷರಾದ ಜಯಪ್ರಕಾಶ್, ಅನ್ವರ್, ದಲಿತ್ ಜನಸೇನೆಯ ಅನಿಲ್ ಆನಂದ್, ಪ್ರೇಮ್ ಕುಮಾರ್ ಮುಂತಾದವರು ಹಾಜರಿದ್ದರು.